ಸರ್ ನಮಸ್ಕಾರ, ಅದು ಕೈಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಿರಲ್ಲ, ಗಾಡಿ ಸೇಲ್ಗಿದೆಯಾ?
ಹಾಂ ಸರ್, ಸೇಲ್ಗಿದೆ.
ಸರ್, ಮಾಡಲ್ ಎಷ್ಟದು?
ಅದು 6.5 HP motor.
Sir, company ಯಾವುದದು?
JAI KISAN.
Sir, ಏನಕ್ಕೆ ಯೂಸ್ ಆಗುತ್ತೆ ಗಾಡಿ ಅದು?
ಅದು ಜೋಳದಲ್ಲಿ ಹರ್ಗಕ್ಕೆ, ಹತ್ತಿ ಹರ್ಗಕ್ಕೆ, ಕಬ್ಬು ಏನಾದರೂ ಪೀಕ್ ಮಾಡಿದ್ರೆ ಹರ್ಗಕ್ಕೆ ಬರ್ತದೆ ಸರ್.
ಹ್ಞೂ. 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 ಸರ್, ಅದ್ರ ಜೊತೆ ಏನೇನು ಕೊಡ್ತಾರೆ ಮತ್ತೆ ಎಕ್ಸ್ಟ್ರಾ ಸಾಮಾನು?
ಮೂರು ಸಣ್ಣ ರಂಟೆ ಅದಾವೆ ಸರ್.
ಓಕೆ.
ಒಂದು ಮಣ್ಣು ಎರ್ಸಕ್ಕೆ ಗೊಂಜಾದಲ್ಲಿ ಆ ರಂಟೆ ಇದೆ ಸರ್.
ಹಾಂ.
ಒಂದು ಹರ್ಗೋ ಎರಡು ಹರ್ಗೋ ಅದಾವೆ ಸರ್ ಗೊಂಜಾದಲ್ಲಿ.
ಸರ್, ಕಂಡೀಷನ್ ಹೇಗಿದೆ ಗಾಡಿದು?
Good condition sir.
Sir, tyre condition ಎಲ್ಲ ಎಷ್ಟಿದೆ?
ಅವು ಗುಡ್ ಅದಾವೆ ಸರ್, ಚಲೋ ಅದ ಸರ್.
ಸರ್, ಅವೆಲ್ಲ ಎಕ್ಸ್ಟ್ರಾ ಸಾಮಾನೆಲ್ಲ ಕಂಡೀಷನ್ ಹೆಂಗಿದಾವೆ?
ಚೆನ್ನಾಗಿದೆ ಸರ್.
ಸರ್, ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ನಿಟ್ಟೂರು, ಹಿರೇಕೆರೆ ತಾಲೂಕು, ಹಾವೇರಿ ಜಿಲ್ಲಾ ಹಾವೇರಿ.
ಸರ್, ಅದ್ರ ಜೊತೆ ಡಾಕ್ಯುಮೆಂಟ್ಸ್ ಏನಾದ್ರು ಕೊಡ್ತೀರಾ, ಗಾಡಿ ಕ್ಯಾಶ್ ಇಸ್ಕೊಂಡ್ಬಿಟ್ಟು ಗಾಡಿ ಎಷ್ಟು ಕೊಡ್ತೀರಾ?
ಕ್ಯಾಶ್ ಇಸ್ಕೊಂಬಿಟ್ಟು ಗಾಡಿ ಅಷ್ಟೇ ಕೊಡ್ತೀವಿ ಸರ್.
ಸರ್, ಏನು ಕೋಟ್ ಮಾಡ್ತೀರಾ ರೇಟ್ ಗಾಡಿಗೆ?
ಅದು ಸರ್ 42,000 ಕೊಟ್ಟಿದ್ದೀವಿ ಸರ್.
ಸರ್, ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ನಿಮ್ಮ ಕಡೆಯಿಂದ ಬಂದರೆ ಸರ್ 38,000 ಸರ್.
38ಕ್ಕೆ ಅದ್ರ ಜೊತೆ ಎಲ್ಲ ಏನೇನು ಫೋಟೋ ಹಾಕಿದ್ರೆ ಎಲ್ಲ ಫುಲ್ ಸೆಟ್ ಕೊಟ್ಬಿಡ್ತೀರಾ?
ಹಾಂ ಸರ್, ಹಾಂ ಸರ್, ಹಾಂ sir.
Okay sir, video submit ಮಾಡ್ತೀನಿ. NBN Kannada YouTube channel ಬಂದು ಯಾರು ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
Okay sir, okay sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.